Hi friends, welcome back to our channel. ನಾನು ನಿಮ್ಮ ಮನೆ ಮಗಳು ವೀಣಾ ರೀ. ಎಲ್ಲರೂ ಹೆಂಗಿದ್ದೀರಿ? ಆರಾಮದಿರೇನ್ರಿ? ಬರ್ರಿ, ನಾನು ಕೂಡ ಆರಾಮಿದ್ದೇನೆ ರೀ. ಬರ್ರಿ, ಇವತ್ತು ಒಂದೊಳ್ಳೆ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಯಾವುದು ಅಂತ ನೋಡ್ಕೊಂಬರೋಣ. ನೋಡ್ರಿ, ಇವತ್ತು ನಾನು ನಮ್ಮ ಉತ್ತರ ಕರ್ನಾಟಕದ ಕಡೆ ಯಾವ ರೀತಿ ಕರ್ಚಿಕಾಯಿ ಮಾಡ್ತೀವಿ ಅಂತ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ ರೀ. ಬನ್ನಿ ನೋಡ್ಕೊಂಬರೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ ಫಸ್ಟ್ ಟೈಮ್ ನೋಡತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ನೋಡಿರಿ, ಕೊಬ್ಬರಿ, ಕರಿ ಎಳ್ಳು, ಶೇಂಗಾ, ಬಿಳಿ ಎಳ್ಳು, ಬೆಲ್ಲ, ಇದಕ್ಕೆಲ್ಲ ಏನು ಬೇಕು ಅಂತ ನಿಮ್ಗೆ ತೋರಿಸಿದ್ ನೋಡಿರಿ. ಇಷ್ಟೆಲ್ಲ ಇಟ್ಕೊಂಡು ನಾವು ಕರ್ಚಿಕಾಯಿ ಪುಡಿನ ಮಾಡ್ಕೋಬೇಕಾಗತ್ತೆ ರೀ. ಈಗ ನೋಡಿರಿ, ನಾನು ಒಂದು ಕಪ್ ಸ್ವಲ್ಪ ಪೂರ್ತಿ ಒಂದು ಕಪ್ ಏನಲ್ರಿ, ಅರ್ಧಕ್ಕಿಂತ ಹೆಚ್ಚು ನಾನು ಒಂದು ಕಪ್ಪು ಶೇಂಗಾ ತೊಗೊಂಡೇನಿ ರೀ. ಅವನು ಈ ಥರ ನೀಟಾಗಿ ಹುರ್ಕೋಬೇಕ್ರಿ. ಶೇಂಗಾ ಹಾಕೋದ್ರಿಂದ ಪುಡಿ ಮೆತ್ತಗೆ ಆಕೈತ್ರಿ ಕರ್ಚಿಕಾಯಿದು. ಹಂಗಾಗಿ ನಾನು ಸ್ವಲ್ಪ ಶೇಂಗಾ ಕೂಡ ಹಾಕ್ಕೊಳತ್ತೀನಿ ರೀ. ನಾನು ಶೇಂಗಾ ಅದು ಎಲ್ಲ ಹುರಿದು ವಿಡಿಯೋನ ಸ್ಪೀಡ್ ಮಾಡ್ಕೊಳತ್ತೀನಿ ರೀ. ಯಾಕಂದರೆ ವಿಡಿಯೋ ಲೆಂತ್ ಭಾಳ ಆಗುತ್ತಾ ಅಂತ ನಾನು ಸ್ಪೀಡ್ ಮಾಡ್ಕೊಂಡೀನಿ ರೀ. ಹಂಗಾಗಿ ಈಗ ನೋಡಿರಿ, ಬಿಳಿ ಎಳ್ಳು ಕೂಡ ಹುರ್ಕೊಳತ್ತೀನಿ ರೀ. ಬಿಳಿ ಎಳ್ಳು ಯಾಕಪ್ಪ ಹಾಕೋದು ಅಂದ್ರೆ ಘಮ ಚಲೋ ಇರುತ್ತೆ ರೀ. ಎಳ್ಳು ಹಾಕೋದ್ರಿಂದ ಕರ್ಚಿಕಾಯಿದು ಘಮ ಮಸ್ತ್ ಇರ್ತೈತೆ ರೀ. ಹಂಗಾಗಿ ನಾನು ಎಳ್ಳು ಹಾಕ್ಕೊಳತ್ತೀನಿ ರೀ. ಇವನು ನೋಡಿರಿ, ಸ್ವಲ್ಪ ಚಟಾಪಟ ಅಂದಮೇಲೆ ಕಲರ್ ಚೇಂಜ್ ಆಗೋವರೆಗೂ ಹುರ್ಕೋಬೇಕಾಗತ್ತೆ ರೀ. ಈಗ ನೋಡಿರಿ, ಕಲರ್ ಚೇಂಜ್ ಆಗ್ತಾ ಬರತೈತಿ. ಇನ್ನೊಂದು ಸ್ವಲ್ಪ ಹುರ್ಕೋಬೇಕು ರೀ ಇವನ್ನ. ಅವು ತೆಳ್ಳಗೆ ಇರ್ತಾವೆ ನೋಡಿರಿ, ಸ್ವಲ್ಪ ದಪ್ಪ ಆಗುವವರೆಗೂ ಹುರ್ಕೋಬೇಕು ರೀ. ನೋಡಿರಿ, ಯಾವ ಥರ ಚಟಾಪಟ ಅನ್ನತ್ತೆ ನೋಡಿರಿ. ಈ ಥರ ಚಟಾಪಟ ಅಂದು ಕಲರ್ ಚೇಂಜ್ ಆಗುವವರೆಗೂ ಎಳ್ಳು ಕೂಡ ಹುರ್ಕೋಬೇಕು ರೀ. ನೋಡಿರಿ, ಇಲ್ಲಿ ಹುರ್ಕೊಳತ್ತೀನಿ ನೋಡಿರಿ ನಾನು. ಗ್ಯಾಸ್ ಸಣ್ಣ ಇಟ್ಕೊಂಡ ಹುರ್ಕೋರಿ ಎಳ್ಳು. ನಾವು ಸ್ಪೀಡ್ ಇಟ್ಕೊಂಡ್ರೆ ಚಟಾಪಟ ಅಂತ ಹೊರಗೆಲ್ಲ ಸಿಡಿದು ಬಿಡ್ತಾವೆ ರೀ ಎಳ್ಳು. ಹಂಗಾಗಿ ಗ್ಯಾಸು ಸಣ್ಣ ಇಟ್ಕೋರಿ. ಈಗ ನೋಡಿರಿ, ನಾನು ಕರಿ ಎಳ್ಳು ಕೂಡ ಹುರ್ಕೊಳತ್ತೇನೆ ರೀ. ಕರಿ ಎಳ್ಳು ಯಾಕಪ್ಪ ಹಾಕುವುದಂದ್ರೆ, ಇದು ಈಗ ಎಲ್ಲರಿಗೂ ನಾವು ಬುತ್ತಿ ಕಟ್ತೀವಲ್ರಿ ಪಂಚಮಿ ಹಬ್ಬಕ್ಕೆ. ಕರಿ ಎಳ್ಳು ಹಾಕಿದ್ರೆ ನೋಡೋದಕ್ಕೂ ಚಂದ ಆಗುತ್ತೆ ರೀ ಪುಡಿ. ಕರ್ಚಿಕಾಯಿ ಮುರಿದು ತಿನ್ನುವಾಗ ನೋಡಕ್ಕೆ ಚಂದನ ಕಾಣಿಸುತ್ತೆ, ರುಚಿನೂ ಜಾಸ್ತಿ ಆಗತ್ತೆ ರೀ. ಹಂಗಾಗಿ ನಾನು ಸ್ವಲ್ಪ ಕರಿ ಎಳ್ಳು ಕೂಡ ಹಾಕ್ಕೊಳತ್ತೀನಿ ರೀ. ಕರಿ ಎಳ್ಳನ್ನು ಅದೇ ಥರ ಸ್ವಲ್ಪ ದಪ್ಪ ಆಗುವರೆಗೂ ಹುರ್ಕೋಬೇಕಾಗತ್ತೆ ರೀ ಕರಿ ಎಳ್ಳುನು. ಮಸ್ತ್ ಆಕ್ಕವ್ರಿ ಕರ್ಚಿಕಾಯಿ ಈ ಥರ ಮಾಡೋದ್ರಿಂದ. ನಮ್ಮ ಉತ್ತರ ಕರ್ನಾಟಕದ ಕಡೆ ಅಂತೂ ಇದೇ ಥರನ ಮಾಡ್ತಾರೆ ರೀ. ಹಂಗಾಗಿ ನಾನು ಕೂಡ ಅದೇ ರೀತಿ ಮಾಡಾತ್ತೀನಿ ರೀ. ಎಲ್ಲರೂ ಕರ್ಚಿಕಾಯಿ ಮಾಡ್ತಾರೆ ಇಲ್ಲ ಅಂತಲ್ಲ, ನಾನು ನಮ್ಮ ಕಡೆ ಯಾವ ಥರ ಮಾಡ್ತಾರೆ ಅನ್ನೋದಕ್ಕೆ ವಿಡಿಯೋ ಮಾಡಿ ಹಾಕಾತ್ತೀನಿ ರೀ. ಯಾರಿಗೆಲ್ಲ ಇಷ್ಟ ಆಗುತ್ತಾ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿರಿ. ಈಗ ನೋಡಿರಿ, ಎಳ್ಳು ಕೂಡ ಹುರ್ಕೊಳ್ಳೋದು ಮುಗಿತಾ ಬಂತ್ರಿ. ಈಗ ಈಗ ನೋಡಿರಿ, ಹಂಗೆ ನಾನು ಪುಡಿನ ಮಾಡ್ಕೊಳತ್ತೀನಿ ನೋಡಿರಿ. ಈಗ ನೋಡಿರಿ, ಈ ಕಪ್ಪಿಲೆ ಎರಡು ಕಪ್ಪು ನಾನು ಪುಟಾಣಿ ಹಿಟ್ಟು ಹಾಕ್ಕೊಳ್ತೀನಿ ರೀ. ಎರಡು ಕಪ್ ಹಾಕ್ಕೊತೀನಿ ರೀ ಪುಟಾಣಿ ಹಿಟ್ಟು. ಯಾಕಂದ್ರೆ ನಮ್ಮ ಮನ್ಯಾಗ ಕೊಬ್ಬರಿ ಜಾಸ್ತಿ ಅದಾವೆ ರೀ. ಬ್ಯಾಸ್ಗೆ ಟೈಮ್ನಾಗ ದೇವ್ರಿಗೆಲ್ಲ ಒಡ್ಸಿವೆಲ್ಲ ನಾನು ಒಣಗಿಸಿಟ್ಟಿದ್ದೇನೆ ರೀ. ಈಗ ನನಗೆ ಅದು ಭಾಳ ಅನುಕೂಲ ಆತು ರೀ. ನೋಡಿರಿ, ಎರಡು ಕಪ್ಪು ನಾನು ಪುಟಾಣಿ ಹಿಟ್ಟು ಹಾಕ್ಕೊಂಡು ಈಗ ಕೊಬ್ಬರಿ ಏಟು ತುರ್ಕೊಂಡೀನಿ ಅಂತೇಳಿ ನಿಮ್ಗೆ ತೋರಿಸ್ತೀನಿ ನೋಡಿರಿ. ಒಂದು ಕಪ್ ಆಯ್ತು ರೀ. ನನಗೆ ಕೊಬ್ಬರಿ ಹಾಕೋದ್ರಿಂದ ಕರ್ಚಿಕಾಯಿ ಇಷ್ಟ ಆಕ್ಕವ್ರಿ. ಹಂಗಾಗಿ ನಾನು ಕೂಡ ಅದೇ ರೀತಿನ ಕರ್ಚಿಕಾಯಿಗೆ ಜಾಸ್ತಿ ಕೊಬ್ಬರಿನ ಹಾಕ್ಕೊಳತ್ತೀನಿ ರೀ. ಮನ್ಯಾಗ ಇದ್ದವು ಅಂತೇಳಿ ಹಾಕ್ಕೊಳತ್ತೀನಿ ರೀ. ಯಾಕಂದ್ರೆ ಅಂಗಡ್ಯಾಗಿಂದ ತರುದಾರ ಇಷ್ಟು ಕೊಬ್ಬರಿ ನಾನು ಹಾಕುವುದಿಲ್ಲ ರೀ. ಮನ್ಯಾಗ ನಾನು ಬ್ಯಾಸ್ಗೆ ಟೈಮ್ನ್ಯಾಗ ದೇವ್ರಿಗೆಲ್ಲ ಒಡೆದು ಒಣಗಿಸಿಟ್ಟೀನಿ ಅಂತ ಹಾಕ್ಕೊಂಡೇನಿ ರೀ. ನೋಡಿರಿ, ಈಗ ಮೂರುವರೆ ಕಪ್ಪು ಕೊಬ್ಬರಿ ಆಗೈತೆ ರೀ. ಅದಕ್ಕೆ ನಾನು ಮೂರು ಕಪ್ಪು ಬೆಲ್ಲ ಹಾಕ್ಕೊಳ್ತೀನಿ ರೀ. ಮೂರುವರೆ ಕಪ್ ಕಪ್ಪಿಗೆ ನಾವು ಮೂರು ಕಪ್ಪು ಬೆಲ್ಲನ ಹಾಕ್ಕೋಬೇಕಾಗತ್ತೆ ರೀ. ನೋಡಿರಿ, ಈಗ ಎರಡು ಕಪ್ ಹಾಕ್ಕೊಂಡೀನಿ ರೀ. ಇದು ಮೂರನೇ ಕಪ್ಪು ನಾನು ಬೆಲ್ಲ ಹಾಕ್ಕೊಳ್ತಾ ಇರೋದು. ಕರ್ಚಿಕಾಯಿ ಮಾತ್ರ ಮಸ್ತ್ ಆಕ್ಕವ್ರಿ. ನಾ ಯಾವ ರೀತಿ ಮಾಡೀನಿ ಅಂತ ಪೂರ್ತಿ ವಿಡಿಯೋನ ಸ್ಕಿಪ್ ಮಾಡ್ದೆ ನೋಡಿರಿ. ಈಗ ನೋಡಿರಿ, ಮೂರು ಕಪ್ಪು ಬೆಲ್ಲ ಹಾಕ್ಕೊಳ್ಳೋದು ಮುಗೀತ್ರಿ. ಈಗ ಇನ್ನು ಎರಡು ಕಪ್ಪು ನಾನು ಬೆಲ್ಲ ಹಾಕ್ಕೊಳ್ತೀನಿ ರೀ. ಇದು ಯಾಕಂದ್ರೆ ಎರಡು ಕಪ್ಪು ನಾವು ಏನಂದ್ರೆ ಪುಟಾಣಿ ಹಿಟ್ಟು ಹಾಕ್ಕೊಂಡಿವಲ್ಲ ರೀ, ಅದಕ್ಕಾಗಿ ಎರಡು ಕಪ್ಪು ನಾನು ಬೆಲ್ಲ ಹಾಕ್ಕೊಳತ್ತೀನಿ ರೀ. ಎರಡು ಕಪ್ ಹಾಕೋ ಅವಶ್ಯಕತೆ ಇದ್ದಿಲ್ಲ ರೀ ಇದಕ್ಕೆ. ಯಾಕಂದ್ರೆ ಶೇಂಗಾ ಎಳ್ಳು ಹಾಕ್ಕೊಂತ್ನಲ್ಲ ರೀ, ಹಂಗಾಗಿ ಎರಡು ಕಪ್ಪು ಬೆಲ್ಲನ ಹಾಕಿದ್ರೆ ಕರ್ಚಿಕಾಯಿಗೆ ಸ್ವಲ್ಪ ಸ್ವೀಟು ಜಾಸ್ತಿನೇ ಇರ್ಬೇಕು ರೀ. ಸ್ವೀಟ್ ಕಮ್ಮಿ ಆದ್ರೆ ಕರ್ಚಿಕಾಯಿ ಇಷ್ಟ ಆಗಂಗಿಲ್ಲ ರೀ. ಹಂಗಾಗಿ ನಾನು ಸ್ವಲ್ಪ ಬೆಲ್ಲನ ಜಾಸ್ತಿನೇ ಹಾಕ್ಕೊಳಕತ್ತೀನಿ ರೀ. ನೋಡಿರಿ, ಇದೊಂದು ಮಾತ್ರ ಕ ನನಗೆ ಅನ್ಸೋದು ನಮ್ಮ ಕಡೆ ಜನ ಮಾಡೋದ್ರಿ ಕರ್ಚಿಕಾಯಿಗೆ ಬೆಲ್ಲನ ಜಾಸ್ತಿ ಹಾಕೋದು, ರುಚಿ ಹೆಚ್ಚಾಕೈತಿ ಅಂತ ಬೆಲ್ಲ ಎಲ್ಲರೂ ಜಾಸ್ತಿ ಹಾಕ್ತಾರೆ ರೀ. ಈಗ ನೋಡಿರಿ, ಈ ಥರ ಕೊಬ್ಬರಿನ ನಾನು ಬೆಲ್ಲದೊಳಗೆ ಮಿಕ್ಸ್ ಮಾಡ್ಕೊಳತ್ತೀನಿ ರೀ. ಈ ಥರ ಕೊಬ್ಬರಿಯಾಗ ಮಿಕ್ಸ್ ಮಾಡಿಕೊಂಡು ನಾವು ಮಿಕ್ಸಿ ಮಾಡ್ಕೋಬೇಕಾಗತ್ತೆ ರೀ. ಯಾಕಂದ್ರೆ ನಾವು ಡೈರೆಕ್ಟಾಗಿ ನಾವು ಪುಡಿ ಮಾಡೋಕೆ ಹೋದ್ರೆ ಬೆಲ್ಲ ಎಷ್ಟು ಮೆತ್ತಗೆ ಜಜ್ಕೊಂಡ್ರು ಸಣ್ಣ ಸಣ್ಣ ಗಂಟು ಇರ್ತಾವೆ ರೀ. ನಾವು ತಿನ್ನೋ ಮುಂದಾಗ ಬೆಲ್ಲ ಕಾಳು ಕಾಳು ಬಾಯಾಗ ಹಂಗೆ ಬರುತ್ತೆ ರೀ. ಹಂಗಾಗಿ ನಾನು ಈ ಥರ ಕೊಬ್ಬರಿಯಾಗ ಮಿಕ್ಸ್ ಮಾಡಿಕೊಂಡು ಅದನ್ನು ಮಿಕ್ಸಿ ಮಾಡ್ಕೋತೀನಿ ರೀ. ಅಂದ್ರೆ ಬೆಲ್ಲ ಮೆತ್ತಗೆ ಜಜ್ಜೋ ಅವಶ್ಯಕತೆ ಇಲ್ಲ ರೀ. ಸ್ವಲ್ಪ ಮೆತ್ತಗೆ ಕೌಡ ದೌಡ ಜಜ್ಕೊಂಡು ನಾವು ಕೊಬ್ಬರಿ ಒಳಗೆ ಮಿಕ್ಸ್ ಮಾಡ್ಕೊಂಡು ಈ ಥರ ಮಿಕ್ಸರ್ ಮಾಡಿಕೊಂಡು ಹಾಕ್ಕೊಂಬಿಟ್ರೆ ಪುಡಿ ಭಾಳ ಮೆತ್ತಗೆ ಆಕೈತೆ ರೀ. ಬೆಲ್ಲದ ಕಾಳು ಒಂದು ಉಳಿಯಂಗಿಲ್ಲ ರೀ. ಬೆಲ್ಲದ ಕಾಳು ನೋಡಿರಿ ಬೇಕಾದ್ರೆ ಕರಗಲೇ ಇಲ್ಲ ಅಂದ್ರೆ ಇದ್ರೊಳಗೆ ತಿನ್ನೋ ಮುಂದಾಗ ಬೆಲ್ಲ ಬೆಲ್ಲ ಹಂಗೆ ಬರುತ್ತೆ ರೀ, ಬಾಯಾಗ ಟೇಸ್ಟ್ ಬರೋದಿಲ್ಲ ರೀ ಅದು. ಹಂಗಾಗಿ ಈ ಥರ ನಾವು ಕೊಬ್ಬರಿ ಒಳಗೆ ಮಿಕ್ಸ್ ಮಾಡ್ಕೊಂಡು ಬೆಲ್ಲ ಹಾಕೋದ್ರಿಂದ ಬೆಲ್ಲ ಪೂರ್ತಿ ಕರೆಕ್ಟಾಗಿ ಮಿಕ್ಸ್ ಆಗುತ್ತೆ ರೀ, ಮತ್ತು ಸ್ವೀಟು ಕರೆಕ್ಟಾಗಿ ಬರುತ್ತೆ ರೀ. ನಾನು ಎಲ್ಲರೂ ಅದೇ ಥರನ ಮಿಕ್ಸಿ ಮಾಡ್ಕೊಂಡು ನೋಡಿರಿ. ನೀಟಾಗಿ ಒಟ್ಟು ಖಾಲಿ ಆಗೋವರೆಗೂ ನಾನು ಅದೇ ಥರನ ಹಾಕ್ಕೊಂಡೇನಿ ರೀ. ಈಗ ನೋಡಿರಿ, ಕೈಲೇ ಮಿಕ್ಸ್ ಮಾಡ್ಕೊಳತ್ತೀನಿ ನೋಡಿರಿ ನಾನು. ಇದನ್ನು ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಯಾಕಂದ್ರೆ ಬೆಲ್ಲ ಪುಟಾಣಿ ಹಿಟ್ಟು ಅದು ಹಾಕಿರ್ತೀವಲ್ಲ ರೀ, ಎರಡು ಮಿಕ್ಸ್ ಆಗ್ಬೇಕು ರೀ. ಈಗ ನೋಡಿರಿ, ಬುಡಕ್ಕೆ ಪುಟಾಣಿ ಹಿಟ್ಟಿತ್ತು, ಮ್ಯಾಲೆ ಎಲ್ಲ ಮಿಕ್ಸಿ ಮಾಡಿಕೊಂಡು ಹಾಕಿದ್ನಲ್ಲ, ಅದನ್ನು ಅದ್ರೊಳಗೆ ಕರೆಕ್ಟಾಗಿ ಮಿಕ್ಸ್ ಆಗುವರೆಗೂ ನಾನು ಅದನ್ನು ಈ ಥರ ಕೈ ಏನಂತಾರೆ ಹಸ್ತ ಅಂತಾರೆ ನಮ್ಮ ಕಡೆ. ಹಸ್ತ ಹಚ್ಚಿ ಪುಡಿನ ತಿಕ್ಕೋ ನೋಡಿರಿ. ಇಷ್ಟೆಲ್ಲ ಮಿಕ್ಸಿ ಮಾಡಿಕೊಂಡ್ರು ಅಲ್ಲೊಂದು ಇಲ್ಲೊಂದು ಬೆಲ್ಲದ ಕಾಳು ಬಂದವ್ರಿ ಅವು ನನಗೆ. ಆ ಥರ ಅಂಗೈ ಹಚ್ಚಿ ತಿಕ್ಕು ಮುಂದಾಗ ಅಲ್ಲೊಂದು ಇಲ್ಲೊಂದು ಬಂದವು, ನಾನು ಆ ರೀತಿ ಎತ್ತಿಟ್ಕೊಂಡೀನಿ ರೀ. ಈಗ ನೋಡಿರಿ, ನಾವು ಅಂಗೈ ಹಚ್ಚಿ ಈ ಥರ ತಿಕ್ಕೋದ್ರಿಂದ ಪುಡಿ ಮೆತ್ತಗೆ ಆಕೈತ್ರಿ. ಎಷ್ಟು ಮೆತ್ತಗೆ ಆಕೈತಿ ಅಷ್ಟು ಕರ್ಚಿಕಾಯಿ ಚಲೋ ಆಕ್ಕಾವ್ರಿ. ಪುಡಿ ಮೆತ್ತಗೆ ಆಗಲಿಲ್ಲ ಅಂದ್ರೆ ನಾವು ಕರ್ಚಿಕಾಯಿ ತಿನ್ನೋ ಮುಂದಾಗ ಕಡಿತೀವಿ ನೋಡಿರಿ, ಅದು ಪೌಡ್ರು ಗಂಟ್ಲು ಕಡ್ದಂಗಾಗಿ ತಿನ್ನೋಕೆ ಇಷ್ಟ ಆಗೋದಿಲ್ಲ ರೀ. ಗಂಟ್ಲಕ್ಕೆಲ್ಲ ಹತ್ಕೊಂಬಿಡುತ್ತೆ ರೀ ಪೌಡ್ರು. ಹಂಗಾಗಿ ಮೆತ್ತಗೆ ಆದ್ರನ ರುಚಿ ರೀ ಕರ್ಚಿಕಾಯಿ. ಈ ಥರ ಅಂಗೈ ಹಚ್ಚಿ ನಾವು ತಿಕ್ಕೋಬೇಕಾಗತ್ತೆ ರೀ ಕರ್ಚಿಕಾಯಿ ಪುಡಿನ. ನೋಡಿರಿ ಎಷ್ಟು ಮೆತ್ತಗಾಗುತ್ತೆ ನೋಡಿರಿ ನಾ ತಿಕ್ಕೋದ್ರಿಂದ. ಈಗ ನೋಡಿರಿ, ಬೆಲ್ಲದ ಅಲ್ಲೊಂದು ಇಲ್ಲೊಂದು ಬೆಲ್ಲದ ಕಾಳು ಬಂದು ನಾನು ಎತ್ತಿಟ್ಬಿಟ್ಟೀನಿ ರೀ, ಅದ್ರೊಳಗೆ ಹಾಕ್ಕೊಂಡಿಲ್ಲ. ಈ ಥರ ನಾವು ಅಂಗೈ ಹಚ್ಚಿ ತಿಕ್ಕೋದ್ರಿಂದ ಪುಡಿ ಮಾತ್ರ ಮಸ್ತ್ ಮೆತ್ತಗಾಕೈತ್ರಿ. ನೋಡಿರಿ, ನಿಮ್ಗೆ ಕಾಣಿಸ್ತಾ ಇರ್ಬೋದು ಎಷ್ಟು ಮೆತ್ತಗೆ ಆಗತೈತಿ ಅಂತೇಳಿ. ಈ ಥರ ಮೆತ್ತಗೆ ಆದ್ರನ ಕರ್ಚಿಕಾಯಿ ಚಲೋ ಆಗೋದ್ರಿ. ಇಲ್ಲ ಅಂದ್ರೆ ನಾವು ಈ ಥರ ತಿಕ್ಕಲೇ ಇಲ್ಲ ಅಂದ್ರೆ ನಾವು ತಿನ್ನೋ ಮುಂದಾಗ ಅದು ಗಂಟ್ಲಕ್ಕೆಲ್ಲ ಪೌಡ್ರು ಬಂದ್ಬಿಡುತ್ತೆ ರೀ ಪುಟಾಣಿದು. ನೋಡಿರಿ, ನಿಮಗೆ ತೋರ್ಸಾತ್ತೀನಿ ನೋಡಿರಿ ಎಷ್ಟು ಮೆತ್ತಗಾಗೈತೆ ಪುಡಿ ಅಂತೇಳಿ. ಈಗ ನೋಡಿರಿ, ನಾನು ಕರಿ ಬಿಳಿ ಎಳ್ರಿ ಒಂದೇ ಸರಿ ಒಂದು ಒಂದೇ ಸರ ಬಟನ್ ಒಳಸ್ಬೇಕು ರೀ. ಅತೀ ಪೂರ ಸಣ್ಣಾಗಂಗೆ ಮಿಕ್ಸಿ ಮಾಡ್ಕೋಬಾರ್ದು ರೀ. ಒಂದು ಪಾಯಿಂಟ್ ಒಳಸಿದ್ರೆ ಸಾಕು ರೀ. ಸ್ವಲ್ಪ ಘಮ ಬರಲಿ ಅಂತ ಒಂದು ಪಾಯಿಂಟ್ ಒಳಸ್ಬೇಕು ಅಷ್ಟೇ. ಈಗ ನೋಡಿರಿ, ನಾನು ಬಿಳಿ ಎಳ್ಳು ಹಾಕ್ಕೊಂಡೀನಿ ರೀ. ಹಂಗೆ ಈಗ ನಾನು ಶೇಂಗಾನ ಸೊಪ್ಪಿ ತೆಗೆದಿಟ್ಟೀನಿ ರೀ. ಅದನ್ನು ಕೂಡ ನಾನು ಮಿಕ್ಸಿನ ಮಾಡಿಕೊಂಡು ಇದ್ರೊಳಗೆ ಮಿಕ್ಸ್ ಮಾಡ್ತೀನಿ ರೀ. ನೋಡಿರಿ, ಈ ಥರ ಪುಡಿ ಮೆತ್ತಗೆ ಆಕೈತ್ರಿ. ಶೇಂಗಾ ಹಾಕೋದ್ರಿಂದ ಪುಡಿ ಮೆತ್ತಗೆ ಆಕೈತ್ರಿ. ನಾವು ಸ್ವಲ್ಪ ತುಂಬಿ ಕರೆದು ಬಿಟ್ವಿ ಅಂದ್ರೆ ಅದು ಒಳಗೆ ನೀಟಾಗಿ ಕರೆದ್ವಿ ಅಂದ್ರೆ ಮಸ್ತಾಗಿ ಅರಳುತ್ತೆ ರೀ ಹಿಟ್ಟು. ಈಗ ನೋಡಿರಿ, ನಾನು ಶೇಂಗಾ ಎಳ್ಳು ಮಿಕ್ಸಿ ಮಾಡಿ ಹಾಕ್ಕೊಂಡೇನಿ ರೀ. ಸುಮ್ಮ ಸ್ವಲ್ಪ ಒಂದು ತಟ್ಟಗೆ ನಾನು ಕೈಲೇ ತಿಕ್ಕೊಂಡು ಅವನ್ನ ಕರಿ ಎಳ್ಳು ಹಾಕ್ಕೊಳತ್ತೀನಿ ನೋಡಿರಿ. ನೋಡಿರಿ, ಈ ಥರ ಹಾಕ್ಕೊಂಡು ನಾವು ನೀಟಾಗಿ ಅದನ್ನು ಕಲಸ್ಕೋಬೇಕಾಗತ್ತೆ ರೀ ಮತ್ತೊಂದು ಸಲ. ಇಲ್ಲಿ ನೋಡಿರಿ, ಈ ಥರ ಆಗ್ಯಾವ ನೋಡಿರಿ. ಕರಿ ಎಳ್ಳು ಹಾಕೋದ್ರಿಂದ ಕರ್ಚಿಕಾಯಿ ಮಸ್ತ್ ಕಾಣಿಸ್ತಾವೆ ರೀ. ಹಂಗಾಗಿ ಕರಿ ಎಳ್ಳು ಹಾಕ್ಕೊಂಡೀನಿ ರೀ ನಾನು ಕೂಡ. ನಾ ಯಾವ ರೀತಿ ಮಾಡೀನಿ ಅಂತ ಒಂದು ಸಲ ನೀವು ಕೂಡ ಟ್ರೈ ಮಾಡಿರಿ, ಹೆಂಗೆ ಅನಿಸ್ತಂತ ಕಮೆಂಟ್ ಮಾಡಿ ತಿಳಿಸ್ರಿ. ಈಗ ನೋಡಿರಿ, ಪುಡಿ ಕಾಣಿಸ್ತಾ ಇರ್ಬೋದು ನಿಮ್ಗೆ ಕರ್ಚಿಕಾಯಿದು ಎಷ್ಟು ಮೆತ್ತಗೆ ಬಂದೈತಿ ಅಂತೇಳಿ. ನೋಡಿರಿ, ಕರಿ ಎಳ್ಳು ಹಾಕಿವಿ ನೋಡಿರಿ, ಎಷ್ಟು ಚಂದ ಕಾಣ್ಸಾತೈತಿ ನೋಡಿರಿ ಪುಡಿ. ತಿನ್ನೋ ಮುಂದಾಗ ಅದ್ರ ರುಚಿನೂ ಜಾಸ್ತಿ ಆಗುತ್ತೆ ರೀ. ಈ ಥರ ನಾವು ಎಲ್ಲ ಹಾಕಿ ಮಾಡೋದ್ರಿಂದ ಕರ್ಚಿಕಾಯಿ ಮಸ್ತ್ ರುಚಿಯಾಗಿ ಬರ್ತಾವೆ ರೀ. ನಮ್ಮ ಕಡೆ ಅಂತೂ ಇದೇ ಥರ ಮಾಡ್ತಾರೆ ರೀ ಕರ್ಚಿಕಾಯಿನ. ಯಾರಾಗಲಿ ನೋಡಿರಿ ವೆರೈಟಿ ವೆರೈಟಿ ಮಾಡ್ತಾರೆ. ನಾನು ನಮ್ಮ ಕಡೆ ಯಾವ ಥರ ಮಾಡ್ತೀನಿ ಅಂತ ನಿಮ್ಮ ಜೊತೆಗೆ ಶೇರ್ ಮಾಡ್ತಾಯಿದ್ದೀನಿ. ಈಗ ನೋಡಿರಿ, ಎಷ್ಟು ನೀಟಾಗಿ ಬಂದೈತೆ ನೋಡಿರಿ. ಈಗ ಪುಡಿ ಮಾಡೋದು ಕಂಪ್ಲೀಟಾಗಿ ಮುಗೀತ್ರಿ.
ಈಗ ಇದಕ್ಕೆ ಹಿಟ್ಟು ನಾದ್ಕೋಬೇಕಾಗತ್ತೆ ರೀ. ಹಿಟ್ಟು ನಾದ್ಕೊಂಡ್ರಿ ಬರ್ರಿ. ಈಗ ನೋಡಿರಿ, ನಾನು ಹಿಟ್ಟು ಅಳತೆ ಮಾಡಿ ಇಟ್ಕೊಂಡಿಲ್ಲ ರೀ. ಯಾಕಂದ್ರೆ ಅಂದಾಜು ಮೇಲೆ ಅದಕ್ಕೆ ಎಷ್ಟು ಬೇಕಾಗುತ್ತೆ ನೋಡ್ಕೊಂಡು ಕಡ್ಮೆ ಬಿದ್ದರೆ ಮತ್ತೆ ನಾದ್ಕೊಂಡ್ರೆ ಆತು ಅಂತೇಳಿ ನಾದ್ಕೊಳತ್ತೀನಿ. ಈಗ ನೋಡಿರಿ, ಹಿಟ್ಟಿನ್ಯಾಗ ಸ್ವಲ್ಪ ಕಾಶಿ ಎಣ್ಣೆ ಹಾಕ್ಕೊಂಡೇನಿ ರೀ. ಈಗ ನೋಡಿರಿ, ನಾನು ಹಾಲು ಹಾಕ್ಕೊಂಡು ಸ್ವಲ್ಪ ಹಾಲು ಹಾಕ್ಕೊಂಡು ನಾದ್ಕೊತೀನಿ ರೀ. ಮತ್ತೆ ಕಡಿಮೆ ಆತಂದ್ರೆ ನಾವು ನೀರು ಹಾಕಿ ನಾದ್ಕೋಬೋದು ರೀ. ಫಸ್ಟ್ಗೆ ಒಂದಿಷ್ಟು ಹಾಲು ಹಾಕಿ ಮಿಕ್ಸ್ ಮಾಡ್ಕೋಬೇಕು ರೀ ಅದನ್ನು. ಅಂದ್ರೆ ಕರ್ಚಿಕಾಯಿ ಬಿರುಸಾಗೋದಿಲ್ಲ ರೀ, ತಿನ್ನೋ ಮುಂದಾಗ ಮೆತ್ತಗೆ ಇರ್ತಾವೆ ರೀ. ಯಾಕಂದ್ರೆ ಸ್ವಲ್ಪ ಹಲ್ಲು ಪಲ್ಲು ವಯಸ್ಸಾದವ್ರು ಇರ್ತಾರೆ ನೋಡಿರಿ, ಅವ್ರು ಕೂಡ ತಿನ್ಬೋದು ರೀ. ಈ ಥರ ಹಾಲು ಹಾಕಿ ಎಣ್ಣೆ ಹಾಕಿ ಹಿಟ್ಟು ನಾದೋದ್ರಿಂದ ಮಸ್ತ್ ಪಳ್ಳು ಆಕ್ಕವ್ರಿ ಕರ್ಚಿಕಾಯಿ. ಹಂಗಾಗಿ ನಾನು ಸ್ವಲ್ಪ ಹಾಲು ಹಾಕ್ಕೊಂಡು ನಾದ್ಕೊಂಡು ಆಮೇಲೆ ನೀರು ಹಾಕಿ ನಾದ್ಕೊಳತ್ತೀನಿ ನೋಡಿರಿ. ಇದು ಹಿಟ್ಟು ಅಳಕ್ಕೆ ಮಾತ್ರ ನಾದ್ಕೋಬಾರ್ದು ರೀ. ಎಷ್ಟು ಗಟ್ಟಿ ನಾದ್ತೀವಿ ನೋಡಿರಿ, ನಾ ಮಾಡೋ ಹೊತ್ತಿಗೆ ಅದು ಸ್ವಲ್ಪ ಮೆತ್ತಗೆ ಆಕೈತಿ. ನೀವು ಪೂರ ಮೆತ್ತಗೆ ನಾದ್ಕೊಂಬಿಟ್ರೆ ಅದು ನಾವು ಕರ್ಚಿಕಾಯಿ ಲಟ್ಟಿಸುತ್ತಿರ್ತೀವಿ ನೋಡಿರಿ, ಎಲೆನ ಅಂಟ್ಕೊಳ್ತಾವೆ ರೀ. ಮತ್ತು ತುಂಬಿಡ್ತೀವಿ ಅಲ್ರಿ, ಒಂದಕ್ಕೊಂದು ಅಂಟ್ಕೊಂಬಿಡ್ತಾವೆ, ಎಲೆನೂ ಚಂದ ಬರಲ್ಲ ರೀ, ಮಡಿಕ್ ಬೀಳ್ತಾವೆ. ನೋಡ್ಕೊಂಡು ಅತಿ ಗಟ್ಟಿನೂ ಅಲ್ಲ, ಅತಿ ಅಳಕನೂ ಅಲ್ಲ, ಮೀಡಿಯಮ್ದಾಗ ಹಿಟ್ಟು ನಾದ್ಕೋಬೇಕಾಗತ್ತೆ ರೀ. ಈಗ ನೋಡಿರಿ, ನಾನು ಹಾಲು ಹಾಕ್ಕೊಂಡು ಹಿಟ್ಟು ನಾದ್ಕೊಂಡು ರೆಡಿ ಮಾಡಾತ್ತೀನಿ ನೋಡಿರಿ. ನೋಡಿರಿ, ಈಗ ಹಿಟ್ಟು ಕೂಡ ನಾದ್ಕೊಳ್ಳೋದು ರೆಡಿ ಆಯ್ತು ನೋಡಿರಿ. ಈ ಥರ ನಾನು ಕೈಲಿ ನೀಟಾಗಿ ಮಿದ್ಕೋತೀನಿ ರೀ ಅದನ್ನು. ಇಷ್ಟೇ ಇರ್ಬೇಕು ನೋಡಿರಿ ಅತಿ ಗಟ್ಟಿ. ಇದನ್ನು ಒಂದು ಐದು ನಿಮಿಷ ನಾನು ಮುಚ್ಚಿಟ್ಬಿಡ್ತೀನಿ ರೀ. ಹಂಗಾಗಿ ಕರ್ಚಿಕಾಯಿ ಮಾಡ್ಕೊತೀವಲ್ಲ ರೀ, ಅದಕ್ಕೆ. ಈಗ ನೋಡಿರಿ, ಎಲೆ ಲಟ್ಟಿಸ್ಕೊಳಕತ್ತೀನಿ ನಾನು. ಆ ಬಟ್ಟಲ್ದಾಗ ಹಾಲು ಹಾಕಿ ಸ್ವಲ್ಪ ಸಕ್ಕರೆ ಹಾಕ್ಕೊಂಡೆ ರೀ. ನಾವೇನು ಕರ್ಚಿಕಾಯಿ ತುಂಬ್ತಿರ್ತೀವಿ ನೋಡಿರಿ, ಅದು ಒಡೆಯಂಗಿಲ್ಲ ರೀ, ಓಪನ್ ಆಗಂಗಿಲ್ಲ. ಹಂಗಾಗಿ ಹಿಂಗೆ ಬಾಯಿ ಒತ್ತಿರ್ತೀವಿ ನೋಡಿರಿ, ಪುಡಿ ತುಂಬಿ ಆಚೆ ದಂಡಿ ಈಚೆ ದಂಡಿ ಕೂಡ್ಸಿರ್ತೀವಲ್ಲ ರೀ, ಅದು ಓಪನ್ ಆಗಬಾರ್ದು ಅಂದ್ರೆ ನಾವು ಸ್ವಲ್ಪ ಹಾಲು ಅದ್ರೊಳಗೆ ಸಕ್ಕರೆ ಹಾಕ್ಕೊಂಡು ಕರ್ಚಿಕಾಯಿ ಮಾಡೋದ್ರಿಂದ ಆಚೆಕ್ ಈಚೆಕ ನಾವು ದಂಡಿ ಒತ್ತಿರ್ತೀವಿ ನೋಡಿರಿ, ಅವು ಓಪನ್ ಆಗಂಗಿಲ್ಲ ರೀ ಎಣ್ಣೆಗೆ ಹಾಕಿಂದ. ಈಗ ನೋಡಿರಿ, ಕರ್ಚಿಕಾಯಿ ಪುಡಿನಿ ನಿಮ್ಗೆ ತೋರ್ಸಾತ್ತೀನಿ ನೋಡಿರಿ. ನಾನು ಕರ್ಚಿಕಾಯಿ ಮಾಡೋಕೆ ಅಂಟಿಯರ್ನ ಕರೆದಿದ್ದೀನಿ ರೀ, ಅದು ಪೂರ್ತಿ ವಿಡಿಯೋನ ಮಾಡೋಕೆ ಆಗಲಿಲ್ಲ ರೀ. ಈಗ ನೋಡಿರಿ, ಸುತ್ತಾರ್ದ ಏನು ಹಾಲು ಹಚ್ಚಿದ್ರು ನೋಡಿರಿ, ಅದ್ರಾಗ ಸ್ವಲ್ಪ ಸಕ್ಕರೆ ಹಾಕಿ ನಾನು ಹಚ್ಚಾಕಿಟ್ಟೀನಿ ರೀ. ಯಾಕಂದ್ರೆ ಸಕ್ಕರೆ ಹಾಕಿ ಈ ಥರ ಒತ್ತೋದ್ರಿಂದ ಎಣ್ಣೆಗೆ ಹಾಕಿಂದ ಒಟ್ಟು ಬಾಯಿ ಬಿಡೋದಿಲ್ಲ ರೀ, ಕರ್ಚಿಕಾಯಿ ನೀಟಾಗಿ ಬರ್ತಾವೆ ರೀ. ಈಗ ನೋಡಿರಿ, ಮತ್ತೊಮ್ಮೆ ತೋರ್ಸಾತ್ತೀನಿ. ಕರ್ಚಿಕಾಯಿ ಪುಡಿ ರೀ ಎಲೆ ಒಳಗೆ ಅತಿ ಭಾಳನೂ ಹಾಕ್ಬಾರ್ದು ರೀ. ಭಾಳ ಹಾಕಿದ್ರೆ ಕರೆಕ್ಟಾಗಿ ಎಣ್ಣೆಯಾಗ ಕರ್ಗಿದ ಕರಿತೀವಿ ನೋಡಿರಿ, ಅದು ಒಳಗೆ ಅಡಿಗೆ ಆಗೋದಿಲ್ಲ ರೀ. ಹಂಗಾಗಿ ಸ್ವಲ್ಪ ನಾವು ಪುಡಿನ ಕಡ್ಮೆನ ಹಾಕ್ಕೋಬೇಕು ರೀ. ನಾವು ಎಲ್ಲದಕ್ಕೂ ಅದೇ ರೀತಿನ ಹಾಲು ಸಕ್ಕರೆನ ಈ ಥರ ಹಾಲು ಸಕ್ಕರೆ ಹಾಕಿ ನೀವು ದಂಡಿ ಒತ್ತೋದ್ರಿಂದ ಬೇಕಾದ್ರೆ ಒಂದು ಸಲ ಟ್ರೈ ಮಾಡಿ ನೋಡಿರಿ, ಒಟ್ಟು ಬಾಯಿ ಬಿಡುವುದಿಲ್ಲ ರೀ ಅವು. ಅದಕ್ಕಾಗಿ ನಾನು ಹಾಲು ಸಕ್ಕರೆನ ಸೈಡ್ಗೆ ಅದಕ್ಕೆ ಹಚ್ಚಾತ್ತೀನಿ ನೋಡಿರಿ. ನೋಡಿರಿ, ಈ ಥರ ಪುಡಿ ಎತ್ತಿ ಭಾಳ ಹಾಕ್ಕೋಬಾರ್ದ್ರಿ, ಈ ಥರ ಕಡ್ಮೆನ ಹಾಕ್ಕೋಬೇಕ್ರಿ ಸ್ವಲ್ಪ. ನಾವು ಎಲೆ ಎಷ್ಟು ಲಟ್ಸಿರ್ತೀವಿ ನೋಡಿರಿ, ಅದ್ರ ತುಂಬ ಹಾಕ್ಕೊಂಬಿಟ್ರೆ ಕರೆಕ್ಟಾಗಿ ಒಳಗೆ ಅದು ನಾವು ಕರೆದಾಗ ಬೆಲ್ಲ ಅದು ಆಣ್ ಆಗೋದಿಲ್ಲ ರೀ, ರುಚಿ ಆಗಲ್ಲ ಕರ್ಚಿಕಾಯಿ. ನೋಡಿರಿ, ಈ ಥರ ತುಂಬಿ ರೆಡಿ ಮಾಡಿದ್ದೀವಿ ನೋಡಿರಿ. ಇವನ್ನ ಈಗ ನಾನು ಕರಿಯಕ್ಕೆ ಕೊಡ್ತೀನಿ ರೀ. ಯಾಕಂದ್ರೆ ಸ್ವಲ್ಪ ಹಸಿ ಇದ್ದಾಗ ಹಿಂದಲ್ಲಿಂದಲೇ ಕರ್ಕೊಂಬಿಟ್ರೆ ಚಲೋ ಆಕ್ಕವ್ರಿ ಕರ್ಚಿಕಾಯಿ. ಹಂಗಾಗಿ ನಾನು ಹಿಂದಲ್ಲೇನ ಅವನ್ನ ಕರ್ದು ಬಿಡ್ತೀನಿ ರೀ, ಸೀಸ ಕರ್ದು ಬಿಡ್ತೀವಿ ರೀ. ಒಬ್ಬ ಒಬ್ರಿಗೆ ಮಾಡೋಕ್ಕಾಗಲ್ಲ ರೀ ಕರ್ಚಿಕಾಯಿ, ಸ್ವಲ್ಪ ಜಾಸ್ತಿ ಮಾಡ್ಕೊಂಡೇನಿ ರೀ ನಾನು. ಯಾಕಂದ್ರೆ ಪಂಚಮಿ ಹಬ್ಬಕ್ಕೆ ಎಲ್ಲರಿಗೂ ಕಟ್ಟಬೇಕಲ್ರಿ, ಹಂಗಾಗಿ ನನಗೆ ಒಬ್ಬಾಕೆ ಮಾಡೋಕ್ಕಾಗಲ್ಲ ಅಂತ ಇಲ್ಲೇ ನಮ್ಗೆ ಗೊತ್ತಿದ್ದ ಆಂಟಿಯರು ಇದ್ದರು ರೀ, ಅವ್ರನ್ನು ಕರ್ಕೊಂಬಂದಿದ್ದೆ. ಅವ್ರೊಬ್ರ ರೀ, ನಾನು ಅವ್ರು ಅಷ್ಟೇ ಮಾಡಿದ್ರಿ ಕರ್ಚಿಕಾಯಿನ. ಈಗ ನೋಡಿರಿ, ಈ ಥರ ನೀಟಾಗಿ ತುಂಬ್ಕೋಬೇಕು ನೋಡಿರಿ. ಈ ಥರ ಒತ್ತಬೇಕು ರೀ ದಂಡಿನ. ಈಗೇನು ಬಿಡ್ರಿ, ಎಲ್ಲ ಮೆಟ್ರಿಯಲ್ ಬಂದವ್ರಿ, ಅವಕ್ಕೆ ಹಾಕಿ ಈ ಥರ ತಿರುಗಿಬಿಟ್ರೆ ತಾವೇ ರೆಡಿ ಆಕ್ಕವ್ರಿ ಕರ್ಚಿಕಾಯಿ. ಏ ನಮ್ಮ ಕಡೆ ಎಲ್ಲ ಇನ್ನೂ ಏನೂ ಆ ಥರ ಮಾಡೋದಿಲ್ಲ ರೀ, ಡೈರೆಕ್ಟ್ ಕೈಲೇನೆ ಎಲ್ಲ ಕೆಲಸ ಮಾಡೋದು ನೋಡಿರಿ. ಇದೇ ರೀತಿನೇ ಎಲ್ಲ ಕರ್ಚಿಕಾಯಿನೂ ತುಂಬ್ಕೊತಾರೆ ನೋಡಿರಿ. ಕರ್ಚಿಕಾಯಿ ಮಾತ್ರ ಮಸ್ತ್ ಟೇಸ್ಟ್ ಆಕ್ಕವ್ರಿ. ನಾವು ಯಾವ ರೀತಿ ಮಾಡೀನಿ ಅದೇ ಥರ ಒಂದು ಸಾರಿ ಟ್ರೈ ಮಾಡಿ ನೋಡಿರಿ. ಈಗ ನೋಡಿರಿ, ಎಣ್ಣೆನ ಕಾಯಕ್ಕೆ ಇಟ್ಟೀವಿ ರೀ. ಈಗ ನೋಡಿರಿ, ಕರಿ ಹತ್ತಿ ನೋಡಿರಿ, ಅವ್ನ ಎಣ್ಣೆಗೆ ಹಾಕಿ ಎಷ್ಟು ನೀಟಾಗಿ ಬರತ್ತೆ ನೋಡಿರಿ. ಬೇಕಾದ್ರೆ ನೋಡ್ಬೋದು ನೀವು, ಒಂದು ಅವು ಎಣ್ಣೆಗೆ ಹಾಕಿಂದ ಓಪನ್ ಆಗಂಗಿಲ್ಲ ರೀ, ಅಷ್ಟು ನೀಟಾಗಿ ಬರ್ತಾವೆ. ಈ ಥರ ಹಿಂದಲ್ಲೇ ಕರೆದ್ರೆ ಈ ಥರ ಗುಳ್ಳಿ ಗುಳ್ಳಿ ಬರ್ತಾವೆ ರೀ, ಒಡಿದಿಲ್ಲ ರೀ ಇದು ಮುರಿ ಕರ್ಚಿಕಾಯಿ ಪಳ್ಳು ಆಕ್ಕವ್ರಿ. ಹಿಂದಲ್ಲೇ ಕರೆದ್ರೆ ಈ ಥರ ಮ್ಯಾಲೆ ಗುಳ್ಳಿ ಗುಳ್ಳಿ ಬರ್ತಾವೆ ರೀ ಅವು. ನೋಡಿರಿ, ಈಗ ಕರೆದು ನೋಡಿರಿ ನಾನು ಉಳ್ದವನ್ನ ಅದೇ ಥರನ ಎಲ್ಲವೂ ನಾನು ಕರ್ಕೊಳ್ತಾ ಹೋಕ್ಕೀನಿ ರೀ. ಈಗ ನೋಡಿರಿ, ಎಲ್ಲವೂ ಅದೇ ರೀತಿನ ನಾನು ಕರ್ಕೊಳ್ತೀನಿ ನೋಡಿರಿ. ನೀವು ಯಾವ ಥರ ಮಾಡ್ತೀರಿ ಕರ್ಚಿಕಾಯಿನ? ನಾವಂತೂ ಇದೇ ಥರ ಮಾಡ್ತೀವಿ ರೀ. ನೀವು ಹೆಂಗೆ ಮಾಡ್ತೀರಿ ಹೇಳಿ, ಕಮೆಂಟ್ ಮಾಡಿ. ನೋಡಿರಿ, ಎಷ್ಟು ಮಸ್ತ್ ಬಂದಾವ ನೋಡಿರಿ ಕರ್ಚಿಕಾಯಿ. ಎಲ್ಲವೂ ಇದೇ ರೀತಿನ ನಾನು ಮೂರು ನಾಲ್ಕು ಹೆಚ್ಚೆಚ್ಚಿಗೆ ಹಾಕಂಗಿಲ್ಲ ರೀ ನಾನು ಕರ್ಚಿಕಾಯಿನ, ಮೂರು ನಾಲ್ಕು ಅಷ್ಟು ಹಾಕಿ ಕರಿತೀನಿ ರೀ. ಯಾಕಂದ್ರೆ ಹಬ್ಬಬ್ಬ ಅಂದ್ರೆ ಐದು ಕರ್ಚಿಕಾಯಿ ಲಾಸ್ಟ್ ರೀ ನಾನು ಹಾಕೋದು. ಭಾಳ ಆಗ್ತವಲ್ರಿ, ಉದ್ದಿರ್ತಾವೆ ನೋಡಿರಿ ಅವು, ಕರಿಯಾಕ ಗಾವ್ ಆಗಂಗಿಲ್ಲ ರೀ, ಒಳಸಿ ಹಾಕಕ್ಕೆ ಅದಕ್ಕೆ ಗಾವ್ ಆಗೋದಿಲ್ಲ. ಭಾಳ ಅಂದ್ರೆ ನಾಲ್ಕು, ಇಲ್ಲ ಭಾಳ ಅಂದ್ರೆ ಐದು ನಾಲ್ಕು ಅಷ್ಟೇ ರೀ, ಹೆಚ್ಚಿಗೆ ಹಾಕಿ ನಾನು ಕರ್ಚಿಕಾಯಿನ ಕರಿದಿಲ್ಲ ರೀ. ನೋಡಿರಿ, ಎಲ್ಲವೂ ಅದೇ ಥರನ ಕರಿಯತ್ತೀನಿ ನೋಡಿರಿ.
ನಮ್ಮ ಕಡೆ ಅಂತೂ ಇದನ್ನೆಲ್ಲ ಮಾಡಲೇಬೇಕು ನೋಡಿ. ಶ್ರಾವಣ ತಿಂಗ್ಳದಾಗ ರೀ ನಮಗೆ ಮಾಡಿರ್ತೀವಿ ನೋಡಿರಿ, ಏನೂ ತಿನ್ನಕ್ಕೆ ಇಷ್ಟ ಆಗೋದಿಲ್ಲ ರೀ. ಎಲ್ಲ ಖಾಲಿ ಆಕ್ಕವೆ ನೋಡಿರಿ. ಪಂಚಮಿ ಹೆಂಗೆ ಮುಗಿತೈತಿ ಹಂಗೆ ಮುಗ್ದಂಗೆಲ್ಲ ಮುಗ್ದಂಗೆಲ್ಲ ಮನ್ಯಾಗ ಇವೆಲ್ಲ ಖಾಲಿ ಆಗ್ತಾವೆ ನೋಡಿರಿ. ಅವಾಗ ತಿನ್ನಬೇಕು ಅನ್ಸತ್ತೆ ರೀ. ಆ ಹೊತ್ತಿಗೆಲ್ಲ ಖಾಲಿ ಆಗಿಬಿಟ್ಟಿರ್ತಾವೆ. ಇದು ಕೆಲವೊಂದು ಕಡೆ ಮಾತ್ರ ಇರುತ್ತೆ ರೀ ಪಂಚಮಿ ಹಬ್ಬಕ್ಕೆ ಡಬ್ಬಿ ಕೊಡೋದು, ಎಲ್ಲ ಥರ ಉಂಡೆ ಚಕ್ಲಿ ಮಾಡಿ ಕೊಡೋದು ಎಲ್ಲ ಕಡೆ ಇಲ್ಲರಿ ಇದು. ಕೆಲವೊಂದು ಕಡೆ ಮಾತ್ರ ಸಂಪ್ರದಾಯ ಐತ್ರಿ. ಆದ್ರೆ ನಮ್ಮ ಉತ್ತರ ಕರ್ನಾಟಕದ ಕಡೆ ಫುಲ್ ಐತ್ರಿ ಇದು ಡಬ್ಬಿ ಕೊಡೋದು. ಎಲ್ಲಿ ಯಾರು ಹಿರಿಯರು ಮಾಡ್ಕೊತ ಬಂದಿದ್ದು ಈಗೂ ಪಾಲಿಸ್ತಾನೆ ಅದಾರ ರೀ. ಇದು ನಮ್ಮ ಕಡೆ ಬದಲಾಗಿಲ್ಲ ರೀ. ನಮ್ಮ ಸೈಡ್ ಜನ ಎಲ್ಲ ಈ ಥರ ಮಾಡಿ ಹೆಣ್ಮಕ್ಳಾಗೋರಿಗೆ, ತವ್ರ ಮನೆಯವ್ರಿಗೆ, ಅಕ್ಕ ತಂಗಿಯರಿಗೆ, ತಮ್ಗೆ ಆತ್ಮೀಯ ಇದ್ದವ್ರಿಗೆ ಎಲ್ಲರ್ಗೂ ಕೊಡ್ತಾರೆ. ಇವತ್ತಿನ ವಿಡಿಯೋ ನಿಮಗೂ ಕೂಡ ಇಷ್ಟ ಆಗೈತಿ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ವಿಡಿಯೋದಾಗ ಮತ್ತೆ ಸಿಗ್ತೀನಿ ರೀ. Take care, bye.